ಹೇಗಿದೆ?
ಸೂಪರ್ ಆಗಿದೆ.
ನೋಡಿ, ಸೂಪರ್ ಆಗಿದೆ ಅಂತ ಹೇಳ್ತಿದ್ದಾಳೆ ನೋಡಿ. ಲೈಕ್ ಮಾಡಿ.
ಅಯ್ಯಪ್ಪ, ದೋಸೆ ಅಂದರೆ ಸೂಪರ್.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಎರಡು ಪಚ್ಚೆ ಬಾಳೆಯನ್ನು ತಗೊಂಡಿದ್ದೀನಿ. ನೆಕ್ಸ್ಟ್ ಅದು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ ನೋಡಿ, ಎರಡೆರಡು ಸಾಕು. ನೆಕ್ಸ್ಟು ಅಕ್ಕಿನ ನೆನೆಸಿಟ್ಟಿದ್ದೆ ನಾನು, ಒಂದು ದಿವಸದ ಹಿಂದೆಯೇ ನೆನೆಸಿಟ್ಟಿದ್ದೆ ಬೆಳ್ತಿಗೆ ಅಕ್ಕಿ. ನೋಡಿ ಚೆನ್ನಾಗಿ ನೆಂದಿದೆ. ನೋಡಿ ಫ್ರೆಂಡ್ಸ್, ನಾನು ಬಾಳೆಕಾಯಿಯ ಮೇಲ್ಭಾಗದ ಸಿಪ್ಪೆನ ತೆಗೆದು ಕಟ್ ಮಾಡಿ ತಟ್ಟೆಗೆ ಹಾಕಿದ್ದೇನೆ. ನೆಕ್ಸ್ಟ್ ಇವೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ ಅಕ್ಕಿ, ತೆಂಗಿನಕಾಯಿ ತುರಿ, ನೆಕ್ಸ್ಟ್ ಬಾಳೆಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ನೋಡಿ, ಈ ಥರ ದೋಸೆ ಮಾಡಿದರೆ ನಾವು ಉದ್ದಿನ ದೋಸೆ ಮಾಡಿದ ರೀತಿಯೇ ಇರ್ತದೆ, ತುಂಬ ಚೆನ್ನಾಗಿರುತ್ತೆ ದೋಸೆ. ನೀವು ಕೂಡ ಹೀಗೆ ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಮಿಕ್ಸಿಯಲ್ಲಿ ರುಬ್ಬಿ ತಂದಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೇನೆ. ನೋಡಿ, ನಾನು ತೆಂಗಿನಕಾಯಿ ತುರಿದಿಟ್ಟಿದ್ದೆ ಆಲ್ರೆಡಿ. ಇದು ಯಾಕೆಂದರೆ ಇದಕ್ಕೆ ಒಂದು ಒಗ್ಗರಣೆ ಹಾಕಲಿಕ್ಕಿದೆ, ಅದಕ್ಕೆ. ನೋಡಿ, ಈ ಥರ ದಪ್ಪ ಇದೆ, ದಪ್ಪ ಇರುವ ಇದು ಹಿಟ್ಟಿಗೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ತೆಳ್ಳಗೆ ಮಾಡ್ಕೊಳ್ಬೇಕು. ನೀರು ದೋಸೆ ಮಾಡ್ತೀವಲ್ಲ, ಅದೇ ರೀತಿ ತೆಳ್ಳಗೆ ಮಾಡ್ಕೊಳ್ಬೇಕು. ನೋಡಿ, ಈ ಥರ ತೆಳ್ಳಗೆ ಮಾಡಿಕೊಂಡು ರೆಡಿ ಮಾಡಿದರೆ ಚೆನ್ನಾಗಿರುತ್ತೆ ದೋಸೆ. ತುಂಬ ಟೇಸ್ಟಿಯಾದ ದೋಸೆ ಇದು. ನೋಡಿ, ಈ ಥರ ನನಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟನ್ನ ನಾನು ರೆಡಿ ಮಾಡಿಟ್ಟು ಆಯಿತು. ನೋಡಿ, ಈರುಳ್ಳಿನ ಹೆಚ್ಚಿಟ್ಟಿದ್ದೀನಿ, ಒಂದು ಎರಡು ಮೂರು ಈರುಳ್ಳಿ ತಗೊಳ್ಳಿ. ನೆಕ್ಸ್ಟು ಒಗ್ಗರಣೆ ಸೊಪ್ಪು ಅಂದರೆ ಕರಿ ಬೇವಿನ ಸೊಪ್ಪು, ನೆಕ್ಸ್ಟ್ ಇದು ಏನು ಕಾಯಿ ತುರಿ, ಈ ಮೂರನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ನಾನು ಬಾಣಲಿ ಮೇಲೆ ಎಣ್ಣೆ ಇಟ್ಟು ಸಾಸಿವೆ ಹಾಕಿ ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೇನೆ. ನೋಡಿ ನೋಡಿ ಒಗ್ಗರಣೆಗೆ ಬೇಕಾದ ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಹುರಿಬೇಕು. ನಾವು ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಹಾಗಾದರೆ ದೋಸೆ ಚೆನ್ನ ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ಈರುಳ್ಳಿ ತಗೊಂಡಿದ್ದೇನೆ. ಚೆನ್ನಾಗಿ ಹುರಿಬೇಕು. ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು.
ಈರುಳ್ಳಿ ಚೆನ್ನಾಗಿ ಫ್ರೈ ಬಂದ್ರೇ ದೋಸೆ ತುಂಬ ಚೆನ್ನಾಗಿರೋದು. ನೆಕ್ಸ್ಟ್ ನಾನು ಇದಕ್ಕೆ ಕಾಯಿ ತುರಿನ ಹಾಕ್ತಾ ಇದ್ದೇನೆ ನೋಡಿ. ಕಾಯಿ ತುರಿನ ಚೆನ್ನಾಗಿ ಹುರಿಬೇಕು. ಹುರಿದು ಒಂಥರ ಕೆಂಪು ಬಣ್ಣ ಬರುವವರೆಗೆ ಹುರಿಬೇಕು. ಈ ದೋಸೆಗೆ ಇದನ್ನೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಹಾಗೆಯೇ ಫ್ರೈ ಮಾಡ್ತಾಯಿರಿ. ಬಹಳ ರುಚಿಯಾದ ದೋಸೆ ಇದು. ನೆಕ್ಸ್ಟ್ ಬಹಳ ಪೌಷ್ಟಿಕಾಂಶವಿದೆ ಇದರಲ್ಲಿ ನೋಡಿ. ಇದಕ್ಕೆ ನಾನು ಅರಶಿನ ಹಾಕ್ತಾ ಇದ್ದೇನೆ. ಅರಿಶಿಣದ ಹುಡಿ ಹಾಕಬೇಕು. ಹಾಕಿದರೆ ಒಂದು ದೋಸೆಗೊಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನೋಡಿ. ಒಗ್ಗರಣೆ ರೆಡಿ ಆಯಿತು ನೋಡಿ. ನೋಡಿ, ಇದನ್ನು ನಾನು ಹಿಟ್ಟಿನ ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಬಾಣಲಿಗೆ ಸ್ವಲ್ಪ ನೀರು ಹಾಕಿ ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳುವ. ನಾವು ನೀರು ದೋಸೆಗೆ ಮಾಡ್ತೀವಲ್ಲ, ಅದರಷ್ಟು ತೆಳ್ಳಗೆ ಸಾಕು. ಇನ್ನು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಈ ಒಗ್ಗರಣೆ ಎಲ್ಲ ಹಿಟ್ಟು ಎಳ್ಕೊಳ್ಬೇಕು ನೋಡಿ. ದೋಸೆಗಾಗುವ ಹಿಟ್ಟು ರೆಡಿ ಆಯಿತು ನೋಡಿ. ನೋಡಿ ಫ್ರೆಂಡ್ಸ್, ನಾನು ಒಲೆ ಮೇಲೆ ಕಾವಲಿ ಇಟ್ಟಿದ್ದೇನೆ. ಕಾವಲಿಗೆ ಎಣ್ಣೆ ಚೆನ್ನಾಗಿ ಸವರಿ ಇಟ್ಟಿದ್ದೇನೆ ನೋಡಿ. ನೋಡಿ, ದೋಸೆ ಹಿಟ್ಟನ್ನ ಕಾವಲಿ ಮೇಲೆ ಹಾಕ್ತಾ ಇದ್ದೀನಿ. ಇನ್ನು ಮುಚ್ಚಳ ಮುಚ್ಚಿ ಬೇಯಲಿಕ್ಕಿಡುವ. ನೋಡಿ ಫ್ರೆಂಡ್ಸ್, ದೋಸೆ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ದೋಸೆ. ತುಂಬ ಟೇಸ್ಟಿಯಾಗಿರುತ್ತೆ ದೋಸೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಆರೋಗ್ಯಕರವಾದ ದೋಸೆ ಇದು. ಬಾಳೆಕಾಯಿಯ ದೋಸೆ, ಅದು ಕೂಡ ಪಚ್ಚೆ ಬಾಳೆ, ಕ್ಯಾವಂಡಿಸ್ ಬಾಳೆ ಅಂತ ಹೇಳ್ತಾರೆ ಅದು. ಈ ಮಕ್ಕಳಿಗೆ ಜೀರ್ಣಕ್ರಿಯೆ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ ಇದ್ದವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇದು ತೆಂಗಿನಕಾಯಿ ಚಟ್ನಿ ಜೊತೆ ತುಂಬ ಟೇಸ್ಟಿಯಾದ ದೋಸೆ ಇದು. ಮಕ್ಕಳಿಗಂತೂ ತುಂಬ ಖುಷಿಯಾದ ದೋಸೆ. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಸಿಗ್ತಾ ಇದ್ದೀನಿ. Okay, bye.